ಬನ್ನಿ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಮೈಸೂರು ಮಲೆ ಮಹಾದೇಶ್ವರ ಮುಖ್ಯ ರಸ್ತೆ ಮತ್ತೆ ರಿಂಗ್ ರೋಡ್ಗೆ ಮಧ್ಯದಲ್ಲಿ ಇರ್ತಕ್ಕಂಥ ಈ ವೃತ್ತದಿಂದ ದಿನ ಪ್ರತಿದಿನ ಒಂದಲ್ಲ ಒಂದಲ್ಲೇ ಒಂದ್ ರೀತಿ ಅಪಘಾತಗಳ ಸಂಭವಿಸ್ತಾ ಇದೆ ವಾಹನ ಸವಾರರು ರಾತ್ರಿ ಹೊತ್ತಲ್ಲಿ ತಮ್ಮ ಪ್ರಾಣವನ್ನ ಕೈಯಲ್ಲಿ ಇಟ್ಕೊಂಡು ವಾಹನ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಾವು ಈ ರಸ್ತೆ ಮಾಡಬೇಕಾದ್ರೆ ನಾಟ್ನಳ್ಳಿ ಜವರಪ್ಪ ನಾವು ಪರಿಸರವಾದಿಗಳು ಸುಮಾರು ವಿರೋಧ ಮಾಡಿದ್ವಿ ಆ ವಿರೋಧ ಮಾಡಿದ್ರು ಸಹ ಅವೈಜ್ಞಾನಿಕವಾಗಿ ಹೋಗಿ ಅವಿವೇಕಿ ಇಂಜಿನಿಯರ್ಗಳು ಅಧಿಕಾರಿಗಳು ಬೇಜವಾಬ್ದಾರಿ ತಂಡದಿಂದ ಇಂಥ ವೃತ್ತಗಳನ್ನ ನಿರ್ಮಾಣ ಮಾಡಿ ವಾಹನ ಸವಾರರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಇಟ್ಕೊಂಡು ಓಡ ಓಡೋ ಅಂತ ಚಾಲನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಕೂಡಲೇ ಈ ವೃತ್ತವನ್ನ ತೆರವುಗೊಳಿಸಬೇಕು ಅಥವಾ ತುಂಬಾ ಚಿಕ್ಕದಾಗಿ ಒಂದು ಹತ್ತಡಿ ಹದಿನೈದು ಅಡಿ ಒಳಗಡೆ ವೃತ್ತವನ್ನ ನಿರ್ಮಾಣ ಮಾಡಬೇಕು ಹಾಗೂ ವಾಹನ ಸವಾರರಿಗೆ ಹೆಚ್ಚಿನ ದೀಪಾಲಂಕಾರಗಳಿಂದ ಅವ್ರಿಗೆ ಅರಿವು ಮೂಡಿಸುವಂತ ದೀಪಾಲಂಕಾರಗಳನ್ನ ಅಳವಡಿಸಬೇಕು ಅಂತ ನಮ್ಮ ನಾಡ ಗ್ರಾಮದ ಯುವಕರು ನಮ್ಮ ಮೈಸೂರು ದೇವತೆ ಕನ್ನಡಿಗರ ಭಾಗದಿಂದ ಈ ಸಂಬಂಧಪಟ್ಟಂತ ಮೈಸೂರು ಮಲೆ ಮಹಾದೇಶ್ವರ ಮುಖ್ಯ ರಸ್ತೆಯ ಯಾರಲ್ಲಿ ಇಂಜಿನಿಯರ್ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಅವಿವೇಕಿ ಕೆಲಸವನ್ನ ಮಾಡಿದರೆ ಅವೈಜ್ಞಾನಿಕವಾಗಿ ವೃತ್ತವನ್ನ ನಿರ್ಮಾಣ ಮಾಡಿದರೆ ಈ ವೃತ್ತವನ್ನ ತೆರವುಗೊಳಿಸಬೇಕು ಅಂತ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕದಿಂದ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ತೆರವುಗೊಳಿಸಿ ಅವಲೆಕ್ಟ್ರಾನಿಕ್ ಆಗಿರುವಂತ ವೃತ್ತವನ್ನು ತೆರವುಗೊಳಿಸಿ ತೆರವುಗೊಳಿಸಿ ಅಪಘಾತಗಳನ್ನು ತಪ್ಪಿಸಬೇಕು ವಾಹನ ಸವಾರರಿಗೆ ಯಾವುದೇ ರೀತಿ ವಾಹನ ಚಾಲನೆ ಮಾಡುವಾಗ ಅಡಚಣೆಗಳಾಗದ ರೀತಿಯಲ್ಲಿ ವಾಹನ ಸವಾರರಿಗೆ ಉನ್ನತವಾದಂತ ರಸ್ತೆಗಳನ್ನ ನಿರ್ಮಾಣ ಮಾಡಿ ಈ ಒಂದು ವೃತ್ತವನ್ನ ತೆರವುಗೊಳಿಸಬೇಕು ಅಂತ ಹೇಳ್ತಾ ನಾನು ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಅಂಬಗೈ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡಿಗೆ ನಾರವಣಿ ಕೃಷ್ಣರಾಜ ಒಡೆಯರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದಗಳು